ನನ್ನ ಜೀವನ ದರ್ಶನ್ ಅವರಿಗಾಗಿ, ನನ್ನ ಬೆಳವಣಿಗೆಗೆ ಮುಖ್ಯ ಕಾರಣ ದರ್ಶನ್ ಎಂದ ನಟಿ rachita ram. ಕೆಲವೊಂದು ಸಲ ನಟ ನಟಿಯರ ಸಿನಿಮಾ ಡೈಲಾಗ್ ಹೆಸರೇ ಸಖತ್ ವೈರಲ್ ಆಗುತ್ತೆ. ಅದೇ ರೀತಿ ಬುಲ್ಬುಲ್ ನಟಿ ಎಂದೇ ಸ್ಯಾಂಡಲ್ವುಡ್ ಡಿಂಪಲ್ ಕ್ವೀನ್ rachita ram ಪ್ರಸಿದ್ಧಿ ಪಡೆದಿದ್ದಾರೆ. ರಚಿತಾ ರಾಮ್ಗೆ ಈ ಬುಲ್ಬುಲ್ ಹೆಸರು ತುಂಬಾನೇ ಇಷ್ಟವಂತೆ. ಜೀ ಕನ್ನಡ ರಿಯಾಲಿಟಿ ಶೋನಲ್ಲಿ ಈ ಬಗ್ಗೆ rachita ram ಮನ ಬಿಚ್ಚಿ ಮಾತನಾಡಿದ್ದಾರೆ. ನನ್ಗೆ ಬುಲ್ಬುಲ್ ಅಂದ್ರೆ ಕರೆದ್ರೆ ತುಂಬಾನೇ ಖುಷಿಯಾಗತ್ತೆ ಅಂತ rachita ram ಹೇಳಿದ್ರು. ಭರ್ಜರಿ ಬ್ಯಾಚುಲರ್ ಸೀಸನ್ 2 ನ ಜಡ್ಜ್ ಆಗಿರುವ rachita ram ಬುಲ್ಬುಲ್ ಸಿನಿಮಾ ಹಾಗೂ ಅದರ ಬಗ್ಗೆ ದರ್ಶನ್ ಅಭಿಪ್ರಾಯ, ಬುಲ್ಬುಲ್ ಹೆಸರಿನ ಮೇಲೆ ತಮಗಿರುವ ಪ್ರೀತಿಯನ್ನ ಹೇಳ್ಕೊಂಡಿದ್ದಾರೆ. ಬುಲ್ಬುಲ್ ಸಿನಿಮಾ ಮೇ 10, 2013ರಲ್ಲಿ ತೆರೆಗೆ ಬಂದಿತ್ತು. ಇದರಲ್ಲಿ ದರ್ಶನ್, ಅಂಬರೀಶ್, rachita ram ಸೇರಿದಂತೆ ಅನೇಕ ಕಲಾವಿದರು ನಟಿಸಿದ್ರು. ರೊಮ್ಯಾಂಟಿಕ್ ಕಾಮಿಡಿ ಚಿತ್ರವನ್ನ MD Sridhar ನಿರ್ದೇಶಿಸಿದ್ರು. 2013ರಲ್ಲಿ ಅತಿ ಹೆಚ್ಚು ಗಳಿಕೆ ಮಾಡಿದ್ದ ಚಿತ್ರ ಬುಲ್ಬುಲ್ ಆಗಿತ್ತು. ಅರಸಿ ಸೀರಿಯಲ್ ಮೂಲಕ ಬಣ್ಣದ ಲೋಕಕ್ಕೆ ಬಂದಿದ್ದ rachita ram ಅವರ ಮೊದಲ ಸಿನಿಮಾವೇ ಈ ಬುಲ್ಬುಲ್. ಮೊದಲ ಚಿತ್ರದಲ್ಲೇ ಹೆಸರು ಮಾಡಿದ್ದ rachita ram ನಂತರ ತಿರುಗಿ ನೋಡ್ಲಿಲ್ಲ. ಸಿನಿಮಾದಲ್ಲಿ ದರ್ಶನ್ ಜೋಡಿಯಾಗಿ rachita ram ಕಾಣಿಸಿಕೊಂಡಿದ್ರು. ಭರ್ಜರಿ ಬ್ಯಾಚುಲರ್ ಸೀಸನ್ 2 ನಲ್ಲಿ ರಕ್ಷಕ್ ಬುಲೆಟ್ ದರ್ಶನ್ ಬುಲ್ಬುಲ್ ಚಿತ್ರದ ಸ್ಟೈಲ್ ಕಾಪಿ ಮಾಡಿದ್ದಾರೆ. ರಕ್ಷಕ್ ಬುಲೆಟ್ಗೆ ರಮೋಲ ಸಾಥ್ ನೀಡಿದ್ರು. ಇದನ್ನ ನೋಡಿದ rachita ram ಖುಷಿಯಾಗಿದ್ದಲ್ಲದೆ ಅದ್ಭುತ ನಟನೆಗೆ ಬೆನ್ನು ತಟ್ಟಿದ್ದಾರೆ. ಸಿನಿಮಾ ನೋಡ್ದಂಗಾಯ್ತು ಎನ್ನುತ್ತಲೇ ಆ ದಿನಗಳನ್ನ ಮೆಲುಕು ಹಾಕಿದ್ರು. ದರ್ಶನ್ ಸೇರಿದಂತೆ ಬುಲ್ಬುಲ್ ಸಿನಿಮಾ ತಂಡಕ್ಕೆ ಧನ್ಯವಾದ ಹೇಳಿದ rachita ram, ದರ್ಶನ್ ಎಲ್ಲಾ ಸಿನಿಮಾಗಳು ಹೀರೋ ಬೇಸ್ ಹೆಸರುಗಳಿರುತ್ತೆ, ಆದ್ರೆ for the first time heroine base title ಅನ್ನ ಬುಲ್ಬುಲ್ಗೆ ಇಡ್ಲಾಗಿತ್ತು. ಅದನ್ನ ದರ್ಶನ್ ಕೂಡ ಹೇಳಿದ್ರು ಅಂತ rachita ram ಹೇಳ್ಕೊಂಡಿದ್ರು. ಬುಲ್ಬುಲ್ ಹೆಸರಿಂದಲೇ ನಾನು ಪ್ರಸಿದ್ಧಿ ಪಡೆದೆ. ನನ್ನನ್ನ ಸಿನಿಮಾ ಬಂದ ಕೆಲ ವರ್ಷ ಮಾತ್ರವಲ್ಲ, ಈಗ್ಲೂ ಬುಲ್ಬುಲ್ ಅಂತಾನೆ ಜನರು ಕರೀತಾರೆ. ನಾನಿರೋವರೆಗೂ, ನನ್ ಉಸಿರಿರೋವರೆಗೂ ನನ್ನನ್ನ ಬುಲ್ಬುಲ್ ಅಂತ ಕರೆದ್ರೆ ನನ್ ಖುಷಿ ಅಂತ rachita ಇದೇ ವೇಳೆ ಹೇಳಿದ್ರು. ದರ್ಶನ್ ದರ್ಶನ್ ಅಭಿಮಾನಿಗಳಿಗೆ ಧನ್ಯವಾದ ಹೇಳಿದ rachita ram ನಮಸ್ಕಾರ ಮಾಡಿ ಧನ್ಯವಾದ ತಿಳಿಸಿದ್ರು. ಈ ವೇಳೆ rachita ಭಾವುಕರಾಗಿದ್ದನ್ನ ನೋಡಬಹುದು.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.